ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಿನ್ನೆ ಹಾಕಬೇಕಾಗಿರುವಂಥ ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ, ಕ್ಷಮೆ ಇರಲಿ ಅಂತ ಬೇಡ್ತಾ ಇದ್ದೀನಿ. ಮದುವೆ ಆಗಿ ಹೊಸ್ತ್ರಲ್ಲಂತೂ ನಮಗಂತೂ ಗೊತ್ತಿರಲಿಲ್ಲ ಈ ಥರ ಪೂಜೆ ಎಲ್ಲ ಮಾಡಬೇಕು ಅಂತಲೂ ಸಹ ಗೊತ್ತಿಲ್ಲ. ವಟ ಸಾವಿತ್ರಿ ವ್ರತ ಹೇಗೆ ಮಾಡೋದು ಹೇಗೆ ಅಂತಲೂ ಸಹ ಗೊತ್ತಿರಲಿಲ್ಲ. ಇವಾಗೇನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ರೆ ಸಾಕು, ಏನು ಬೇಕಾದರೂ ಮಾಡ್ಕೋಬೋದು, ಏನು ಬೇಕಾದರೂ ನೋಡ್ಬೋದಲ್ವ. ಟೈಪ್ ಮಾಡಿಬಿಟ್ರೆ ಅಷ್ಟೇ ಎಲ್ಲನೂ ಬಂದ್ಬಿಡುತ್ತೆ. ಹಾಗೆ ನಾನು ಇವಾಗ ಮಾಡ್ತಾ ಇರೋಂಥ ಸರಳವಾಗಿ ಮನೆಯಲ್ಲಿ ಹುಣ್ಣಿಮೆ ದಿನ ಮಾಡಿದ್ದಂಥ ವಟ ಸಾವಿತ್ರಿ ವ್ರತ ಇದು ಬಂದು ನಾನು ಈ ವೀಣಾ ಅಮ್ಮ ಹೇಳ್ಕೊಟ್ಟಿರೋ ಹಾಗೆ ಚಾಚು ತಪ್ಪದಾಗೆ ಪೂಜೆ ಹಾಗೆ ಮಾಡ್ಕೊಂಬಂದು. ನಮಗಂತೂ ಗೊತ್ತಿಲ್ಲ, ಹೇಳ್ಕೊಡೋರು ಯಾರೂ ಗೊತ್ತಿಲ್ವಲ್ಲ, ಅದೇ ಕಾರಣ ಅವರು ಹೇಳಿಕೊಟ್ಟಿರೋ ಹಾಗೆ ಪೂಜೆ ಪ್ರತಿಯೊಂದು ಪೂಜೆಯಿಂದ ಹಿಡಿದು ಎಲ್ಲನೂ ಸಹ ವಟ ಸಾವಿತ್ರಿ ವ್ರತ ಪೂಜೆ ಮಾಡಿದ್ದೀನಿ. ಜೊತೆಗೆ ಮಂಗಳವಾರ ಬಿಡ್ತಾ ಇರೋವಂಥ ಕುಬೇರ ರಂಗೋಲಿ ಆಗಲಿ, ಮನೆಯಲ್ಲಿ ನಾರ್ಮಲಾಗಿ ಹೇಗೆ ಹುಣ್ಣಿಮೆ ದಿನ ಪೂಜೆ ಮಾಡ್ತೀವಿ ಎಲ್ಲ ಥರ ಪೂಜೆ ಮಾಡ್ಕೊಂಡಾಯಿತು. ಚೆನ್ನಾಗಿ ಅಲಂಕಾರ, ಹೂವು ಎಲ್ಲ ಅಲಂಕಾರ ಎಲ್ಲ ಇಟ್ಟು ರಂಗೋಲಿ, ಹೊಸ್ಲಿಗೆ ಅರಿಶಿಣ ಕುಂಕುಮ ಪ್ರತಿಯೊಂದೂ ಸಹ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಎಲ್ಲ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಹೂವಾಗೆಲ್ಲ ಹೂವು ಅಲಂಕಾರಕ್ಕೆ ಹೂವು ಎಲ್ಲ ಮುಡಿಸ್ಕೊಂಡಾಯಿತು. ಹಾಗೂ ಇವಾಗ ಹೊಸ್ಲಿಗೆ ಮೇನಾಗಿ ನಾವು ಪರಿಮಳ ಬರಬೇಕು ಅಂತಂದರೆ, ಲಕ್ಷ್ಮಿ ಆಗಮನ ಆಗಬೇಕು ಅಂತಂದರೆ ನಾನಿಲ್ಲಿ ಮೇನ್ ಯೂಸ್ ಮಾಡ್ತಾರೋ ಅಂತಲೇ ಚಕ್ಕೆ ಪೌಡ್ರು. ಚಕ್ಕೆ ಪೌಡ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ. ನಾವು ದೇವ್ರ ಮನೇಲಿ ಅರಿಶಿನ ಕುಂಕುಮ ಇಡ್ತೀವಲ್ಲ, ಆ ಸಮಯದಲ್ಲಿ ಅರಿಶಿಣಕ್ಕೆ ಸ್ವಲ್ಪ ಚಿಟಿಕೆ ಆಗುವಷ್ಟು ನಾವು ಈ ಥರ ಚಕ್ಕೆ ಪುಡಿ ಮಾಡ್ಕೊಂಡಿರೋಂಥ ಚಕ್ಕೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅರಿಶಿಣ ಕುಂಕುಮ ಇಕ್ಕೊಂಡು ಬರ್ತಾನೆ ದೇವ್ರ ಮನೆಯೆಲ್ಲ ಪರಿಮಳ ಅಂತ ಅನ್ನುತ್ತೆ, ಘಮ್ ಅಂತ ವಾಸನೆ ಬರುತ್ತೆ. ಹಾಗೆ ಇವಾಗ ನಾನಿಲ್ಲಿ ಚಕ್ಕೆ ಪೌಡರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಮಿಕ್ಸ್ ಆಗಿ ನಾನು ಕಸ್ತೂರಿ ಅರಿಶಿಣ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನಾರ್ಮಲ್ ಮನೇಲಿ ದೇವ್ರ ಮನೆಗೆ ಯೂಸ್ ಮಾಡ್ತೀವಲ್ವ ಅರಿಶಿಣ ಕುಂಕುಮ, ಅದು ಅರಿಶಿಣ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಂಧ ಹಾಕ್ಕೊಂಡು ಜಾವತ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ರೋಸ್ ವಾಟರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ಬಾಗಿಲಿಗೆ ನಾವು ಸ್ವಸ್ತಿಕು ಶ್ರೀ ಅಂತ ಬರದೇ ಬರ್ತೀವಲ್ಲ, ಹಾಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಚೇಂಜ್ ಮಾಡ್ತಾ ಇರಬೇಕು. ಅದರಲ್ಲಿ ಸ್ವಲ್ಪ ನಾವು ಚೇಂಜ್ ಅಂತಂದರೆ ಸ್ವಲ್ಪ ಚಕ್ಕೆ ಪೌಡರ್ ಹಾಕಿ ಮನೆ ಬಾಗಿಲಿಗೆ ರಂಗೋಲಿ ಬಿಡೋದ್ರಿಂದ ಆದರೂ ಸರಿ, ಅರಿಶಿಣ ಕುಂಕುಮ ಹಾಕಿ ರಂಗೋಲಿ ಬಿಡೋದ್ರಿಂದ ಆದರೂ ಸರಿ, ಬಾಗಿಲಿಗೆ ಈ ಥರ ಸ್ವಸ್ತಿಕಾದರೂ ಸರಿ, ಓಂ ಆದರೂ ಸರಿ, ಏನಾದರೂ ಸರಿ ಈ ಥರ ಬರೆಯೋದ್ರಿಂದ ಎಷ್ಟು ಪರಿಮಳ ಬರುತ್ತಾನೆ, ಘಮ ಘಮ ಅನ್ನುತ್ತೆ. ಆ ವಾಸನೆಗೆ ಲಕ್ಷ್ಮಿಯಂತೂ ಆಗಮನ ಆಗೋದಂತೂ ಗ್ಯಾರಂಟಿ ಗ್ಯಾರಂಟಿ.
ಲಕ್ಷ್ಮಿ ಆಗಮನ ಅಂತೂ ಗ್ಯಾರಂಟಿ.
ಇದ್ರ ಜೊತೆಗೆ ನಾನಿಲ್ಲಿ ತ್ರಿಶೂಲ ಬರ್ಕೊತಾ ಇದ್ದೀನಿ. ತ್ರಿಶೂಲ ಬರೆದು ಅದಕ್ಕೆ ನಾನು ಓಂ ಸಣ್ಣ ಮಧ್ಯಭಾಗದಲ್ಲಿ 3 ಪಟ್ಟಿ ಹಾಕ್ತಾಯಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮ ಇಕ್ತಾಯಿದ್ದೀನಿ. ಜೊತೆಗೆ ಅಕ್ಕಪಕ್ಕದಲ್ಲಿ ನಾನು ಸ್ವಸ್ತಿಕ್ 2 ಸ್ವಸ್ತಿಕ್ ಬರೆದಿದ್ದೀನಿ. ಸೆಂಟ್ರಲ್ಲಿ ಶ್ರೀಕಾರ ಬರೆದುಕೊಂಡಿದ್ದೀನಿ. ಇಷ್ಟು ಬಾಗಿಲಿಗೆ ಯಾವಾಗಲೂ ಹುಣ್ಣಿಮೆ ಅಮಾವಾಸ್ಯೆ ದಿನ ನಾವು ಈ ಥರ ಮಾಡ್ಕೊಂಡು ಬಂತಂದರೆ ಎಂತಹ ದುಷ್ಟಶಕ್ತಿಗಳಾದರೂ ಸರಿ ಮನೆ ಬಾಗಿಲು ಅಂತೂ ಬರೋದಿಲ್ಲ. ನೆಗೆಟಿವ್ ಸಮಸ್ಯೆ ಇದ್ರೂ ಸಹ ಮನೆ ಹತ್ರ ಮನೆ ಬಾಗಿಲು ಒಳಗಡೆನೂ ಬರೋದಿಲ್ಲ, ಅಷ್ಟು ಪವರ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ದುಡ್ಡು ಕಾಸು ಅಂತೂ ಆಗಮನ ಜಾಸ್ತಿ ಆಗ್ತಾನೆ ಇರುತ್ತೆ. ಇನ್ನು ಇವಾಗ ಇನ್ನು ಮಿಕ್ಕಿರುವಂಥ ಈ ಅರಿಶಿಣ ನಾವು ಚಕ್ಕೆ ಮಿಕ್ಸ್ ಮಾಡ್ಕೊಂಡಿರೋಂಥ ಅದನ್ನು ಬಿಸಾಕೋದು ಬೇಡ. ಹೊಸ್ತಲಿಗೆ ನಾವು ಏನಿರುತ್ತಲ್ವ ಅದೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಅರಿಶಿಣ ಕುಂಕುಮ ಇಕ್ತೀವಲ್ಲ, ಅದ್ರ ಬದಲು ಈ ಮಿಕ್ಸ್ ಮಾಡ್ಕೊಂಡಿರೋಂಥ ಅರಿಶಿಣ, ಚಕ್ಕೆ, ಗಂಧ ಮತ್ತು ಶ್ರೀಗಂಧ ಹಾಕ್ಕೊಂಡಿರೋವಂಥದ್ದು ಎಲ್ಲ ಮಿಕ್ಸ್ ಮಾಡಿರೋಂಥ ಈ ಥರ ಬಾಗಿಲಿಗೆ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡ್ಬಿಟ್ಟು ಅರಿಶಿಣ ಕುಂಕುಮ ರಂಗೋಲಿ ಹಾಕಿ ಬಿಡ್ಕೋಬೇಕು. ಯಾಕಂದರೆ ಈ ಥರ ಮಾಡೋದ್ರಿಂದ ಲಕ್ಷ್ಮಿಗೂ ತುಂಬ ಇಷ್ಟವಾಗುತ್ತೆ, ಲಕ್ಷ್ಮಿಗೂ ಇಷ್ಟವಾಗುತ್ತಲ್ವ, ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ಪರಿಮಳ ಅಂತೂ ಘಮ ಘಮ ಅಂತ ಇರುತ್ತೆ ಮನೆ ಬಾಗಿಲು ಅಷ್ಟು ಯಾವಾಗಲೂ ಅಷ್ಟು. ಈ ಡೈಲಿ ನಾವು ಪ್ರತಿನಿತ್ಯ ಈ ಥರ ಹಾಕ್ತಾಯಿದ್ರು ಶುಕ್ರವಾರ, ಮಂಗಳವಾರ ಈ ವಾರಗಳಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಥರ ಈ ಸ್ವಲ್ಪ ಚಕ್ಕೆ ಪೌಡ್ರ್ ಆದರೂ ಸರಿ, ಜಾವತ್ ಈ ಥರ ಮಿಕ್ಸ್ ಮಾಡಿ ಹಾಕೊಂಡಿದ್ದು ಎಷ್ಟು ಪರಿಮಳ ಬರುತ್ತೆ ಅಂತಂದರೆ ನಮಗೆ ಅಷ್ಟು ಘಮ ಘಮ ಅಂತ ತಡ್ಕೊಳಕ್ಕಾಗಲ್ಲ. ಇನ್ನು ಲಕ್ಷ್ಮಿಗಂತೂ ಅಷ್ಟು ಪ್ರಿಯವಾಗಿರುತ್ತಲ್ಲ, ಆ ವಾಸನೆಗೆ ತಾನಾಗೆ ಲಕ್ಷ್ಮಿ ಬಂದೇ ಬರ್ತಾಳೆ, ಅಷ್ಟು ಘಮ ಘಮ ಅಂತ ಇರುತ್ತೆ. ಇವಾಗ ಬಾಗಿಲಿಗೂ ನಾನು ಅರಿಶಿನ ಕುಂಕುಮ ಎಲ್ಲ ಇಕ್ಕಾಯ್ತು. ಜೊತೆಗೆ ನಾನಿಲ್ಲಿ ಸ್ವಸ್ತಿಕ್ಕು ಎರಡು ಸ್ವಸ್ತಿಕ್ ಬರ್ದೀನಿ, ಶ್ರೀಕಾರ ಬರ್ದಿದ್ದೀನಿ, ಮತ್ತು ಎಲ್ಲ ಬರ್ದಿದ್ದೀನಿ. ಇನ್ನು ದೇವ್ರ ಮನೆಗೆ ಬಂದರೆ ಅಲಂಕಾರಕ್ಕೆ ಅಂತ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿರೋಂಥ ಇದು ಪಾಟು ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನು ಸ್ವಲ್ಪ ಚಕ್ಕೆ ಪೌಡರ್ ಹಾಕ್ಬಿಟ್ಟು ಜಾವತ್ ಪೌಡರ್ ಹಾಕ್ಕೊಂಡು ಮಿಕ್ಕಿರೋ ಅಂಥ ಸ್ವಲ್ಪ ಹೂವು ಹಾಕ್ತಾಯಿದ್ದೀನಿ. ಹೂವು, ರೋಸ್ ಅಲಂಕಾರಕ್ಕೆ ನಮ್ಗೆ ಏನು ಹೂವು ಇದೆಯೋ ಆ ಥರ ಎಲ್ಲ ಸ್ವಲ್ಪ ಡೆಕೋರೇಷನ್ ನಾವೇ ಸ್ವಲ್ಪ ಚೇಂಜ್ ಎಲ್ಲ ಮಾಡ್ಕೊಂಬಂದರೆ ತುಂಬಾ ಚೆನ್ನಾಗಿರುತ್ತೆ. ವಾಸ್ತುನೂ ಸಹ ಸರಿ ಹೋಗುತ್ತೆ, ಲಕ್ಷ್ಮಿಗೂ ಅಷ್ಟು ಇಷ್ಟ ಆಗುತ್ತೆ. ಇನ್ನು ಇದೆಲ್ಲ ಆಯಿತು. ಇನ್ನು ದೇವ್ರ ಮನೆಗೆ ಬಂದಾಗ ಇನ್ನು ದೀಪ ಹತ್ತಿಸ್ಬೇಕಿತ್ತು, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅರಿಶಿಣ ಕುಂಕುಮ ಎಲ್ಲ ಇಕ್ಕೊಂಡು ಹೂವು ಎಲ್ಲ ಇಕ್ಕೊಂಡ್ಬಿಟ್ಟು ಮುಡ್ಸ್ಕೊಂಡು ಎಲ್ಲ ರೆಡಿ ಆಗಿತ್ತು. ಇನ್ನು ಈ ಕಡೆ ದೀಪ ಹತ್ತಿಸ್ತಾ ಇದ್ದೀನಿ. ದೀಪ ಹತ್ತಿಸಾದ್ಮೇಲೆ ಲಕ್ಷ್ಮಿ ಅಷ್ಟೋತ್ತರ ಮತ್ತು ಕನಕಧಾರ ಸ್ತೋತ್ರ ಪ್ರತಿನಿತ್ಯ ನಾನು ಓದೇ ಹೋಗ್ತೀನಿ. ಇದ್ರ ಜೊತೆಗೆ ಲಲಿತ ಸಹಸ್ರನಾಮನೂ ಸಹ ದಿನಾಗಲೂ ಪಾರಾಯಣ ಮಾಡ್ತೀನಿ. 3 ಪಾರಾಯಣ ಮಾಡೋದ್ರಿಂದ ಎಷ್ಟೋ ಬದಲಾವಣೆ ಮನೇಲಾಗಿದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಬದಲಾವಣೆ ಆಗಿದೆ ಮನೇಲಿ. ಇನ್ನು ಏನಾದರೂ ನೆಗೆಟಿವ್ ಎನರ್ಜಿ ಆಗಿದ್ದರು, ಮನೇಲಿ ಕಿರಿಕಿರಿ, ಸರಿಯಾಗಿ ನಿದ್ದೆ ಬರದೇ ಇರೋದು, ಕಣ್ಣು ದೃಷ್ಟಿ ಅಂತೂ ಬಿದ್ದಿದ್ರೆ ಈ ಥರ ಮಾಡ್ಕೋಬೇಕು. ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಸ್ವಲ್ಪ ಸುಣ್ಣ ಹಾಕ್ಕೊಂಡು ಚೆನ್ನಾಗಿ ಕೆಂಪು ನೀರು ಮಾಡ್ಕೋಬೇಕು. ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತಲ್ಲ, ಕೆಂಪು ನೀರು ಮಾಡ್ಕೊಂಡ್ಬಿಟ್ಟು ನಾನು ಇವಾಗ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು 3 ಮತ್ತು ಸ್ವಲ್ಪ ಕರ್ಪೂರ ತೊಗೊಂಡಿದ್ದೀನಿ, 3 ಲವಂಗ ತೊಗೊಂಡಿದ್ದೀನಿ, ಇಷ್ಟೇ ಸಾಕು. ಅದ್ರ ಜೊತೆಗೆ ಕಲ್ಲುಪ್ಪು ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ನಿಂಬೆಹಣ್ಣು ತೊಗೊತಾ ಇದ್ದೀನಿ. ನಿಂಬೆಹಣ್ಣು 4 ಭಾಗವಾಗಿ ಕಟ್ ಮಾಡ್ಕೋಬೇಕು. ಸೆಂಟ್ರಲ್ಲಿ 4 ಭಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬಿಟ್ಟು ಅದ್ರ ಸೆಂಟ್ರಲ್ಲಿ ನಾವು ಉಪ್ಪು ಹಾಕ್ಕೋಬೇಕು. ಉಪ್ಪು ಬಂದು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಹೇಳ್ಕೊಬಿಡುತ್ತಲ್ವ, ಅದರಿಂದ ಮನೇಲಿ ಕಿರಿಕಿರಿ ಮತ್ತು ನೆಗೆಟಿವ್ ಸಮಸ್ಯೆ ಏನಾದ್ರು ಇದ್ದರೆ, ಕೈ ಕಾಸು ಏನೇ ಒಂದು ದುಡ್ಕೊಂಬಂದರೂ ಕೈ ಕಾಸು ಎತ್ತುತ್ತಲ್ಲ. ಅದರಲ್ಲೂ ಮೇನ್ ಹೇಳ್ಬೇಕಾ, ಕಣ್ಣು ದೃಷ್ಟಿ ಅಂತೂ ಬಿದ್ರಂತೂ ಇರೋಕ್ಕಾಗಲ್ಲಲ್ವ? ಆದ್ದರಿಂದ ಈ ಥರ ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಥರ ಮಾಡ್ಕೊಂಡು ಬಂತಂದರೆ ಎಷ್ಟೋ ಕಣ್ಣು ದೃಷ್ಟಿ ನಮ್ಮ ಮೇಲೆ ಬಿದ್ದಿರೋದೆಲ್ಲ ದೂರ ಆಗುತ್ತೆ. ಇವಾಗ ನಾನು ನಿಂಬೆಹಣ್ಣಿಗೆ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಅದ್ರ ಜೊತೆಗೆ 3 ಏಲಕ್ಕಿ ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ ಹಾಕ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದೆರಡು ಕರ್ಪೂರ ಇಟ್ಕೊಂಡ್ಬಿಟ್ಟು ಹತ್ತಿಸ್ಕೊಂಡ್ಬಿಟ್ಟು ಮನೆ ದೇವರಿಗೆ ಫಸ್ಟು ಸಂಕಲ್ಪ ಮಾಡ್ಕೋಬೇಕು. ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಆದರೂ ದುಷ್ಟಶಕ್ತಿ ಏನೇ ಒಂದು ಸಮಸ್ಯೆ ಇದೆ ಅದೆಲ್ಲ ದೂರ ಆಗಲಿ, ಯಾರ ಕಣ್ಣು ದೃಷ್ಟಿ ಬಿದ್ದಿರೋ ಅದೆಲ್ಲ ಪರಿಹರಿಸು ಅಂತ ಬೇಡ್ಕೊಂಡ್ಬಂದು ಮನೆಯ ಪ್ರತಿಯೊಂದು ದಿಕ್ಕಲ್ಲಿ ಮೂಲೆ ಮೂಲೆಗೆ ಎಲ್ಲ ಕಡೆ ತೋರಿಸ್ಕೊಂಡು ಎಲ್ಲ ಕಡೆ ಬರಬೇಕು. ಮತ್ತು ಲಾಸ್ಟಿಗೆ ಮೇನು ಒಂದು ರೂಮು, ಅಡುಗೆ ಮನೆಯಿಂದ ರೂಮು, ಬೆಡ್ರೂಮು ಮತ್ತು ಬಾತ್ರೂಮ್ ಆದರೂ ಸರಿ ಪ್ರತಿಯೊಂದು ಮೂಲೆ ಮೂಲೆಗೆ ಏನೇನಿದೆಯಲ್ವ ಎಲ್ಲ ಕಡೆಯೂ ತೋರಿಸ್ಕೊಂಡು ಬಂದಾದಮೇಲೆ ಲಾಸ್ಟು ಬಾಗಿಲಿಗೆ ಇಳಿ ತೆಗಿಬೇಕು. ಈ ಕಡೆ 3 ಸಲ, ಆ ಕಡೆ 3 ಸಲ, ಮೇಲಿಂದ ಒಂದು ಸಲ ಈ ಥರ ಇಳಿ ತೆಗೆದ್ಬಿಟ್ಟು ಕೆಳಗಡೆ ಇಟ್ಬಿಟ್ಟು ಸೈಡಿಗೆ ಬಿಟ್ಬಿಡಬೇಕು. ಉರಿತಾ ಇರಲಿ ಅಂತ ಬಿಟ್ಬಿಡಬೇಕು. ಚೆನ್ನಾಗಿ ಹುರಿದಾದ್ಮೇಲೆ ಅದಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ ಎಷ್ಟು ವಾಸನೆ ಬರುತ್ತೆ. ಆ ಲವಂಗದಲ್ಲೇ ಗೊತ್ತಾಗುತ್ತೆ ವಾಸನೆ, ಸುಟ್ಟೋಗಿರೋ ವಾಸನೆ ಬಂದಾಗ ನಮಗೆ ಕಣ್ಣು ದೃಷ್ಟಿ ಜಾಸ್ತಿ ಆಗಿದೆ ಅಂತಲೇ ಅನ್ಬೋದು. ಈ ಥರ ಮಾಡೋದ್ರಿಂದ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ.